ಮನೆ ಅಂಗಳದಲ್ಲೇ ನೋಡಿ ಇಲ್ಲಿ ಅಮ್ಮ ಎಲ್ವರ್ಗೆ ಕೊಡಿ ಬೆಳೆಸ್ಕೊಂಡಿದ್ದಾರೆ ತಂಬಳಿ ಮಾಡೋದಕ್ಕೆ ಅಂತೇಳಿ. ಈಗ ಕೊಯ್ತಾ ಇದ್ದಾರೆ ಅದನ್ನ. ಸೆಕೆಗಾಲದಲ್ಲಿ ಏನಾದರೂ ಒಂದು ತಂಬಳಿ ಇರಲೇಬೇಕು ನಮಗೆ. ತಂಬಳಿ ಇಲ್ಲ ಅಂದರೆ ಒಂಥರ ಊಟ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಒಂಥರ ತಂಬಳಿ ಬೇಕು ಈ ಕೋಸ್ಟಲ್ ಕಡೆ ಎಲ್ಲ ಸೆಕೆಗೆ. ಅದಕ್ಕೆ ಇವಾಗ ಅಮ್ಮ ಇಲ್ಲಿ ಎಲ್ವರ್ಗೆ ಕೊಡಿಯನ್ನು ಕೊಯ್ಕೊಂಡು ಹೋದ್ರು ತಂಬಳಿ ಮಾಡೋದಕ್ಕೆ. ಈಗ ಹೇಗೆ ತಂಬಳಿ ಮಾಡ್ತಾರೆ ಅಂತ ಕೂಡ ನೋಡೋಣ ಬನ್ನಿ.
ಒಗ್ಗರಣೆ ಸೌಟಿಗೆ 1 ಚಮಚದಷ್ಟು ತುಪ್ಪ ಹಾಕೋಣ, ಹಾಗೆ ಜೀರಿಗೆ.
ಇವಾಗ ಜೀರಿಗೆಯನ್ನು ಹಾಕಿದ್ದಾರೆ. 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ತುಪ್ಪ. ತುಪ್ಪದಲ್ಲಿ ಜೀರಿಗೆಯನ್ನು ಹುರ್ಕೋಬೇಕು ಚೆನ್ನಾಗಿ. ಹಾಗೆ ಇದಕ್ಕೆ ಎರಡೇ ಎರಡು ಕಾಳುಮೆಣಸನ್ನ ಹಾಕ್ಕೊಳ್ತಾರಂತೆ. ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಅಮ್ಮ ಇಲ್ಲಿ ಎರಡೇ ಹಾಕ್ತಾ ಇದ್ದಾರೆ. ಹೀಟ್ ಆಗಬಾರ್ದು ಅಂತೇಳಿ, ತುಂಬ ಸೆಕೆ ಅಲ್ವಾ ಇವಾಗ, ಈಗಂತೂ ತುಂಬ ಹೀಟ್ ಆಗ್ತಾ ಇದೆ ಎಲ್ಲರಿಗೂ, ಅದಕ್ಕೆ ಜಾಸ್ತಿ ಖಾರ ಬೇಡ ಅಂತೇಳಿ. ಇವಾಗ ಈ ಎಲೆಯನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೋಬೇಕು ಚೆನ್ನಾಗಿ. ಬಿಸಿ ಬಿಸಿ ಇದೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಸೌಟನ್ನ ಕೆಳಗಡೆ ಇಳಿಸಿಟ್ಟಿದ್ದಾರೆ. ಎಲೆ ಅಂತೂ ಬೇಗ ಬಾಡೋಗ್ಬಿಡುತ್ತೆ ಬಿಸಿ ಬಿಸಿ ಎಣ್ಣೆಯಲ್ಲಿ. ಆಮೇಲೆ ಬೇಕಂದರೆ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೋಬೇಕು. ಈ ರೀತಿ ನೋಡಿ ಹುರ್ಕೊಂಡಿದ್ದಾರೆ ಚೆನ್ನಾಗಿ. ಅಮ್ಮ ಮೊದಲು ಇಲ್ಲಿ ಬರೀ ಕಾಯಿ ತುರಿಯನ್ನು, ಹಸಿ ಕಾಯಿ ತುರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ತಾ ಇದ್ದಾರೆ. ಇದು ಸಣ್ಣ ಆದಮೇಲೆ ಹುರ್ಕೊಂಡಿದ್ದನ್ನು ಅದಕ್ಕೆ ಸೇರಿಸ್ಕೊಂಡು ರುಬ್ಕೋಬೇಕು ನುಣ್ಣಗೆ.
ಬೀಸ್ಕೊಂಡಾದ್ಮೇಲೆ.
ಇವಾಗ ಹುರ್ಕೊಂಡಿದ್ದನ್ನು ಈ ರುಬ್ಕೊಂಡಿರುವಂಥ ಕಾಯಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ಈಗ ನೋಡಿಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ರೆ ಆಯಿತು.
ಇವಾಗ ಇದನ್ನು ಜರಡಿ ಹಿಡ್ಕೊಂಡ್ಬಿಡಬೇಕು. ಈ ರೀತಿ ಸೋಸ್ಕೊಂಡ್ರೆ ಕಾಯಿ ಜಾಕೆಟ್ ಎಲ್ಲ ಹೋಗ್ಬಿಡತ್ತೆ.
ಇವಾಗ ರುಬ್ಕೊಂಡಿರೋದಕ್ಕೆ ಮಜ್ಜಿಗೆ ಸೇರಿಸ್ಕೊಂಡಿದ್ದಾಯ್ತು. ಚೆನ್ನಾಗಿ ಸೋಸ್ಕೊಂಡ್ಬಿಟ್ವಿ, ಯಾಕಂದರೆ ಕುಡಿಯೋದಿಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ಸೋಸ್ಕೊಂಡಿದ್ವಿ. ಇವಾಗ ತಂಬಳಿಗೆ ನೀರನ್ನ ಸೇರಿಸ್ತಾ ಇದ್ದಾರೆ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಈ ತಂಬಳಿ ಸಿಹಿ ಸಿಹಿ ಆಗಿದೆ, ಚೆನ್ನಾಗಿರುತ್ತೆ ಮತ್ತು ತಂಪು ಕೂಡ ಹೌದು. ಅದಕ್ಕೋಸ್ಕರ ಇಲ್ಲಿ ರುಚಿಗೆ ಬೆಲ್ಲನ ಸೇರಿಸ್ತಾ ಇದ್ದಾರೆ. ನೀವು ಬೆಲ್ಲನ ಬೇಕಂದರೆ ಹಾಕ್ಕೊಳ್ಳಿ, ಬೆಲ್ಲ ಬೇಡ ಅನ್ನೋರು ಬಿಡ್ಬೋದು. ಬೆಲ್ಲ ಇದು ಆಪ್ಷನಲ್. ನಮಗೆ ಸ್ವಲ್ಪ ಸಿಹಿ ಬೇಕು, ನಾವು ಬೆಲ್ಲ ಸೇರಿಸ್ಕೋತೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಉಪ್ಪು, ಬೆಲ್ಲ. ಇದಕ್ಕೆ ಬೇಕಂದರೆ ಒಂದು ಜೀರಿಗೆ ಒಗ್ಗರಣೆ ಕೊಟ್ಕೋಬೋದು. ಇದು ಕುಡಿಬೇಕಂದ್ರೆ ನೀವು ಯಾವುದೇ ಒಗ್ಗರಣೆ ಹಾಕ್ಕೊಳಕ್ಕೆ ಹೋಗಬೇಡಿ, ಹೀಗೆ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ.
ನೀವು ನಿಮ್ಮ ಮನೆಯಲ್ಲಿ ಈ ಥರ ತಂಬಳಿನ ಮಾಡ್ಕೊಳ್ಳಿ. ದೇಹಕ್ಕೆ ತಂಪು ನೀಡುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಕುಡಿಯೋ ತಂಬಳಿ ಕೂಡ ಆಗಿರುತ್ತೆ.